Offer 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 Dynamic Universal Market ಅಲ್ಲಿ shoe rack ನ ಆಫರ್ ರೈತರಿಗೋಸ್ಕರ. ರಾಮನಗರದಲ್ಲಿ ರೈತರಿಗೋಸ್ಕರನೂ ಆಗ್ಬೋದು, ನಮ್ಮಂತ ಬಡವ್ರುಗಳು ಆಗ್ಬೋದು, ಆಮೇಲೆ ದೊಡ್ಡ ಶ್ರೀಮಂತರೇ ಆಗ್ಬೇಕಂತ ಏನಿಲ್ಲ ಸರ್. ಹಾಯ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ನಮ್ಮ dynamic universal marketing. Offer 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 Dynamic Universal Market ಅಲ್ಲಿ shoe rack ನ ಆಫರ್ ರೈತರಿಗೋಸ್ಕರ. ರೈತರಿಗೋಸ್ಕರನೂ ಆಗ್ಬೋದು, ನಮ್ಮಂತ ಬಡವ್ರುಗಳು ಆಗ್ಬೋದು, ಆಮೇಲೆ ದೊಡ್ಡ ಶ್ರೀಮಂತರೇ ಆಗ್ಬೇಕಂತ ಏನಿಲ್ಲ ಸರ್. ಇದು ಏನು ಜಾಸ್ತಿ ರೇಟು ಇಲ್ಲ, ಆರಾಮಾಗಿ ನಮ್ಮಂತ ಬಡವರು ರೈತರು ಕೂಡ ಯೂಸ್ ಮಾಡ್ಬೋದು. ಇದು ಕೇವಲ ಆರೂವರೆ ಸಾವಿರ ರೂಪಾಯಿ ಮಾತ್ರ. shoe rack ಇದು ಕಳ್ಳರ ಕಾಟ, ನಾಯಿಗಳ ಕಾಟ, ಹಾವುಗಳ ಕಾಟ ಅದು ತಪ್ಸೋಕೆ ಇದು ಹೊಸ ಟ್ರೆಂಡ್ ಬಂದಿದೆ ಸರ್. ಇದು shoe rack ನೋಡಿ ಸರ್, ಇದು ಐದು ಸ್ಟೆಪ್ ಬರುತ್ತೆ ಇದು. ನೋಡಿ, ಶೂವಿಗೆ ಥರ ನೀಟಾಗಿ ಮಡಿಕೊಬೋದು ನೀವು ಆರಾಮಾಗಿ. ಹಾವುಗಳು ಬರಲ್ಲ, ಜಿರಳೆಗಳು ಬರಲ್ಲ, ಯಾವ ಹುಳಪಳನೂ ಸೇರ್ಕೊಳ್ಳಲ್ಲ. ನೋಡಿ ಸರ್, ಇದು ನೀಟಾಗಿ ಕ್ಲೋಸ್ ಆಗುತ್ತೆ. ನೋಡಿ ಸರ್, ಇದು ವೆಂಟಿಲೇಷನ್ ಕೂಡ ಇದೆ, ನಿಮಗೆ ಸ್ಮೆಲ್ ಬರಲ್ಲ, ಶೂ ಒಳಗಡೆ ಮಡಗಿ ವಾಸನೆ ಗಿಷ್ಟನೆ ಏನೂ ಬರಲ್ಲ. ನೋಡಿ, ಇದು ಡೆಪ್ತು ಕಮ್ಮಿ ಇದೆ, ಬರೀ ಐದೂವರೆ ಇಂಚ್ ಡೆಪ್ತ್ ಇದೆ ಸರ್. ನೋಡಿ, ವಿಡ್ತು ಬಂದು ಇಪ್ಪತ್ತೈದು ಇಂಚ್ ಇದೆ, ಲಾಂಗ್ ಇದು ಐದು ಅಡಿ ಏಳು ಇಂಚ್ ಗಂಟಾನು ಬರುತ್ತೆ, ನಮ್ಮ ಹೈಟ್ ಬರುತ್ತೆ ಸರ್ ಇದು. ಆಮೇಲೆ ಲಾಕ್ ವೈಸ್ ಕೂಡ ಇದೆ ನೋಡಿ ಸರ್. ಇದಕ್ಕೆ ಲಾಕ್ ವೈಸ್ ಕೂಡ ನೀವು ಎಲ್ಲಾದರೂ ಆಚೆ ಹೋದರೆ ಲಾಕ್ ಮಾಡ್ಕೊಂಡು ಆರಾಮಾಗಿ ಆಚೆ ಹೋಗ್ಬೋದು, ಏನು ತೊಂದರೆ ಆಗಲ್ಲ. ನೋಡಿ, ಈ ಥರ ಲಾಕ್ ಮಾಡಿದ್ರೆ ಮುಗೀತು. ಈ ಐದು ರ್ಯಾಕ್ ಬಂದು ಆರೂವರೆ ಸಾವಿರ ರೂಪಾಯಿ ಆಗುತ್ತೆ ಸರ್ ಇದು. ನೋಡಿ ಸರ್, ಇದು ಇದರಲ್ಲಿ ಮೂರು ಕಲರ್ ಬರುತ್ತೆ. ಒಂದು ಐವರಿ ಬರುತ್ತೆ, ಒಂದು ಕಾಫಿ ಬ್ರೌನ್ ಬರುತ್ತೆ, ಒಂದು ಗ್ರೇ ಕಲರ್ ಕೂಡ ಬರುತ್ತೆ ಸರ್. ಸರ್, ಐದು ರ್ಯಾಕ್ ನೋಡಿದ್ರಿ, ಐದು ರ್ಯಾಕ್ ಬಂದು ಐದೂವರೆ ಅಡಿ ಬರ್ತದೆ, ಇದು ಬಂದು ನಾಲ್ಕೂವರೆ ಅಡಿ ಬರ್ತದೆ, ವಿಡ್ತ್ ಬಂದು ಇಪ್ಪತ್ತೈದು ಇಂಚ್ ಬರುತ್ತೆ. ಇದರಲ್ಲಿ ಟ್ವೆಲ್ ಪೇರ್ ಶೂಸ್ ಕೂತ್ಕೊಳ್ಳುತ್ತೆ. ಚಪ್ಪಲಿ ಅಂದರೆ ಇನ್ನೂ ಎಕ್ಸ್ಟ್ರಾ ಮಡಿಕೋಬೋದು. ಇದು ಪ್ರೈಸ್ ಬಂದು ಐದೂವರೆ ಸಾವಿರ ರೂಪಾಯಿ ಆಗುತ್ತೆ. ಇದರಲ್ಲಿ ಕಲರ್ ವೈಸ್ ಕೂಡ ಬರುತ್ತೆ ನೋಡಿ ಸರ್. ಇದು ಕಾಫಿ ಬ್ರೌನ್ ಬರುತ್ತೆ ನೋಡಿ ಸರ್. ಇದು ನೋಡಿ ಸರ್, ಗ್ರೇ ಕಲರ್ ಸರ್. ಇದು ನೋಡಿ ಸರ್, ಐವರಿ ಕಲರ್ ಸರ್. ಇದು ಬಂದು ತ್ರೀ ರ್ಯಾಕ್ ಇದು. ಇದರಲ್ಲಿ ನೈನ್ ಪೇರ್ ಶೂಸ್ ಕೂತ್ಕೊಳ್ಳುತ್ತೆ. ಇದು ಬಂದು ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ ನೋಡಿ ಸರ್. ಇದು ಐವೇರಿ ಕಲರು, ಇದು ಕಾಫಿ ಬ್ರೌನು, ಆಮೇಲೆ ಗ್ರೇ ಕೂಡ ಬರುತ್ತೆ. ಇದು ನೋಡಿ ಸರ್, ಇದು ಟೂ ರ್ಯಾಕು, ಇದರಲ್ಲಿ ಸಿಕ್ಸ್ ಪೇರ್ ಶೂಸ್ ಕೂತ್ಕೊಳ್ಳುತ್ತೆ. ಇದು ಬಂದು ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಆಮೇಲೆ ನೀವು ಈ ಚಪ್ಪಲಿ ಎಕ್ಸ್ ಸಿಕ್ಸ್ ಪೇರ್ ಅಲ್ಲ, ಟ್ವೆಲ್ ಪೇರ್ ಕೂಡ ಹಾಕ್ಕೋಬೋದು. ಇದರಲ್ಲೂ ಕೂಡ ಕಲರ್ ವೈಸ್ ಬರುತ್ತೆ, ಕಾಫಿ ಬ್ರೌನ್ ಬರುತ್ತೆ, ಐವೇರಿ ಬರುತ್ತೆ, ಗ್ರೇ ಕಲರ್ ಕೂಡ ಬರುತ್ತೆ ಸರ್.
ಯಾವ ರೀತಿ ನೀವು ಡೆಲಿವರಿ ಕೊಡ್ತೀರಿ?
ಸರ್, ಇದು ಫಿಟ್ಟಿಂಗು ನಾಲ್ಕು ಸ್ಕ್ರೂ ಬರ್ತದೆ ಸರ್. ನೀವು ವಾಲ್ಗೆ ಹಾಕ್ಕೋಬೋದು, ಟೈಲ್ಸ್ ಹಾಕ್ಕೋಬೋದು, ಗ್ರಾನೈಟ್ ಮೇಲೆ ಕೂಡ ಹಾಕ್ಕೋಬೋದು. ಆಮೇಲೆ ವುಡ್ಡು ವುಡ್ ಬಂದರೂ ಪರವಾಗಿಲ್ಲ, ಅದ್ರ ಮೇಲೂ ನೀವು ಮೌಂಟ್ ಮಾಡ್ಕೋಬೋದು ಸರ್. ನಿಮ್ಮ ಕಡೆಯಿಂದ ಬಂದವ್ರಿಗೆ ಇಡೀ ಬ್ಯಾಂಗ್ಳೂರು, ಇಡೀ ರಾಮನಗರ, ಇಡೀ ಮೈಸೂರು ಫ್ರೀ ಡೆಲಿವರಿ ವಿತ್ ಇನ್ಸ್ಟಾಲೇಷನ್ ಕೂಡ ಮಾಡಿಕೊಡ್ತೀವಿ ನಾವು ಸರ್. ಇದು ವಿಡಿಯೋ ನೋಡಿದ್ರಲ್ಲ ನೀವು, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಯಾರಿಗಾದರೂ ಇರಲಿ, ಎಲ್ಲರೂ ನಿಮ್ಮ ಕಡೆಯಿಂದ ಒಬ್ರಿಗೆ ಹೆಲ್ಪ್ ಆಗೋ ಥರ ನೀವು ಒಬ್ರಿಗೆ ಶೇರ್ ಮಾಡಿ. ರೈತರೇ ಆಗಿರಲಿ, ಇಲ್ಲ ಸಿಟಿಯಲ್ಲೇ ಆಗಿರಲಿ, ಆಮೇಲೆ ಎಲ್ಲ ಅಪಾರ್ಟ್ಮೆಂಟ್ ಆದರೂ ಪರವಾಗಿಲ್ಲ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಕ ಈ ಕಾಲದಲ್ಲಿ ಹಾವುಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ, ಹುಳಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ಶೂಸಲ್ಲಿ ಹಾವುಗಳು ಕೂತ್ಕೊಬಿಡುತ್ತೆ. ಕೆಲವು ಕಡೆ ನಾವೇ ನೋಡಿದ್ದೀವಿ ಶೂಸಲ್ಲಿ ಹಾವುಗಳು ಬಂದಿರೋದನ್ನ. ಸೊ ಅದೆಲ್ಲ ಹೆಲ್ಪ್ ಆಗುತ್ತೆ. ನಿಮ್ಮ ಕಡೆಯಿಂದ ಬೇರೆಯವ್ರಿಗೂ ನೀವು ಶೇರ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಸರ್. ನಮ್ಮ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಆನ್ಲೈನ್ಗಿಂತ ಕಮ್ಮಿ ಬೆಲೆಯಲ್ಲಿ ನಾವು ಕೊಡ್ತಾ ಇದ್ದೀವಿ. ಸ್ಕ್ರೀನ್ ಮೇಲೆ ನಮ್ಮ ಡೀಟೇಲ್ ಇರುತ್ತೆ, ಆಮೇಲೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಕಾಲ್ ಮಾಡ್ಕೊಂಡು ನಮಗೆ ವಿಚಾರಿಸ್ಕೋಬೋದು. ನೀವು ಯಾವ ಎನಿ ಟೈಮ್ ನೀವು ಕಾಲ್ ಮಾಡಿ, ನಾವು ಕಾಲ್ನ ರಿಸೀವ್ ಮಾಡಿ ನಿಮಗೆ ಎಲ್ಲ ಡೀಟೇಲ್ನ ಕೊಡ್ತೀವಿ. ನಮಸ್ಕಾರ ಸರ್ ಎಲ್ಲರಿಗೂ.
ಏನು ಸರ್ ಇನ್ನೊಂದು ಪ್ರಾಡಕ್ಟ್ ಇದು?
ಸರ್ ಇದು ಬಟ್ಟೆ ಒಣಗಾಕೋ ಹ್ಯಾಂಗರ್ ಇದೆ ಸರ್ ಇದು. ಇದು ನೋಡಿ ಮೋಲ್ಡ್ ಮೇಲೆ ಅದು ಫಿಟ್ ಆಗುತ್ತೆ. ನೋಡಿ ಸರ್, ಇದು ಒಂದು ಪೈಪಲ್ಲಿ ನಾಲ್ಕು ಪ್ಯಾಂಟ್ ಕೂತ್ಕೊಳ್ಳುತ್ತೆ ಆರಾಮಾಗಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಪ್ಯಾಂಟ್ ಆರಾಮಾಗಿ ಕೂತ್ಕೊಳ್ಳುತ್ತೆ. ಅದರಲ್ಲಿ ಟೋಟಲ್ ಆರು ಪೈಪ್ ಬರುತ್ತೆ. ಆಮೇಲೆ ಸ್ಟೀನ್ಲೆಸ್ ಸ್ಟೀನ್ಲೆಸ್ ಸ್ಟೀಲ್ ಪೈಪ್ ಬರುತ್ತೆ. ಜಿಂದಾಲ್ ಕಂಪ್ನಿ ಪೈಪ್ ಸರ್ ಇದು. ಆಮೇಲೆ ಇದು ಬಂದು ನೈಲಾನ್ ರೋಪ್ ಬರುತ್ತೆ, ಕಟ್ಟಾಗಲ್ಲ, ಇದು ಬೆಂಕಿ ಆಗಿದ್ರು ಏನೂ ಆಗಲ್ಲ ಸರ್ ಇದು. ಇದು ಬಂದು ಮೂರು ವರ್ಷ ವಾರಂಟಿ ನಾವೇ ಕೊಡ್ತೀವಿ ಸರ್. ಏನಾದರೂ ತೊಂದರೆ ಬರಲಿ ನಾವೇ ಬಂದು ರಿಪೇರಿ ಮಾಡಿಕೊಡ್ತೀವಿ ನಿಮಗೆ
ಸರ್. ಅದನ್ನ ಹೇಗೆ ಸರ್ ಯೂಸ್ ಮಾಡೋದು?
ಸರ್. ನೋಡಿ ಸರ್, ಹೀಗೆ easy to easy to use sir ಇದು. ನೋಡಿ ಸರ್, ಈ ಥರ ಇಲ್ಲಿ ಹುಕ್ ಟೈಪ್ ಇರುತ್ತೆ, ಅಲ್ಲಿ ಫಿಟ್ ಮಾಡಿದ್ರೆ ಸಾಕು, ಏನು ತೊಂದರೆ ಇರಲ್ಲ. ನೀವು ಆರಾಮಾಗಿ ಇದು ಕೆಳಗಡೆ ಇಳಿಸ್ಕೊಂಡು ಇಲ್ಲಿ ಬಟ್ಟೆ ಹಾಕ್ಕೊಬಿಟ್ಟು ನೋಡಿ ಸರ್, ಈ ಥರ ಬಟ್ಟೆ ಹಾಕ್ಕೊಬಿಟ್ರೆ, ಈ ಥರ ಬಟ್ಟೆ ಹಾಕ್ಕೊಂಡು ಆರಾಮಾಗಿ ನೀವು ಈ ಥರ ರೈಸ್ ಮಾಡ್ಕೊಂಡು ಲಾಕ್ ಮಾಡ್ಕೋಬೋದು. ಮೇಲ್ಗಡೆ ಆರಾಮಾಗಿರುತ್ತೆ ಅದು, ನಿಮಗೇನು ಸಮಸ್ಯೆ ಇರಲ್ಲ. ನೀವು ಮೇಲ್ಗಡೆ ಹೋಗಿ ಮೋಲ್ಡ್ ಮೇಲೆ ಹತ್ತಿ ಮೆಟ್ಲೆಲ್ಲ ಹತ್ತಿ ನೀವು ಅಷ್ಟು ಕಷ್ಟಪಡೋದು ಬೇಕಾಗಿರಲ್ಲ. ನೋಡಿ ಆರಾಮಾಗಿ ನೀವು ಮುಂದೆ ಮನೆ ಮುಂದ್ಗಡೆ ಸಜ್ಜ ಇದ್ರೂ ಸಾಕು, ಆಮೇಲೆ ಬಾಲ್ಕನಿ ಇದ್ರೂ ಸಾಕು, ನಾವು ಬಂದು ಫಿಟ್ ಮಾಡಿಕೊಡ್ತೀವಿ. ಆಮೇಲೆ ಈಸಿ ಟು ಯೂಸ್ ಸರ್ ಇದು.
ಪ್ರೈಸ್ ವೈಸ್ ಏನಿದೆ ಸರ್?
ಸರ್ ಪ್ರೈಸ್ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಹಿಡ್ದು ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಗಂಟ ಇದೆ. ಈ ವಿಡಿಯೋ ಮುಖಾಂತರ ಬಂದರೆ ಫ್ರೀ ಡೆಲಿವರಿ ವಿತ್ ಇನ್ಸ್ಟಾಲೇಷನ್ ಕೂಡ ಮಾಡಿಕೊಡ್ತೀವಿ. ಇಡೀ ಬ್ಯಾಂಗ್ಳೂರು, ಇಡೀ ರಾಮನಗರ, ಇಡೀ ಮೈಸೂರು ಗಂಟ ನಾವು ಮಾಡಿಕೊಡ್ತೀವಿ. ನಮ್ಮದು ಮೇನ್ ಬ್ರಾಂಚ್ ಬಂದು ಬ್ಯಾಂಗ್ಳೂರು ಇದೆ, ಆರ್ ಟಿ ನಗರ.